ಕೊಂಡಾಗ
ಹಾ
ಹಿಂಗ ಮಾರಿ ಮೇಲೆ ನೋಡದ ಕಲಿ ಇತ್ತು ಬೀರೋಣ.
ಹೌದು ಹೌದು ಹೌದು.
ಕಲಿ ಇದ್ದಾಗ ಕೇಳ್ತಾನ, ಅಲ್ಲ ನಿನ್ನ ಎಲ್ಲಾ ನೋಡ್ಲ ಕಡೆ ಎಲ್ಲಿನೂ ಕಚ್ಚಿಲ್ಲ, ಅಂಗಾಲ್ ಹಿಡಿದು ಅಳ್ಳೆತ್ತಿತ್ತನ ನೋಡಿದ್ರ ಕಚ್ಚಿಲ್ಲ, ಇಲ್ಲಿ ಯಾಕೆ ಕಲಿ ಇದು ಹಿಂದೆ ಏನಾಗಿತ್ತು ನಿನಗ ಅಂತ ಕೇಳದ.
ಏನತ್ರಿ? ಹೌದು ಹೌದು.
ಕೇಳ್ದಾಗ ಹೇಳ್ತಾಳ್ರಿ ಅವಾಗ ಹೆಣ್ಣು ಮಗಳು, ಪತಿದೇವ ಅದನ್ಯಾನ ಕೇಳ್ತಿ ಬಿಡು, ನನ್ನ ಭೋಗ ಬಾಳ ಕೆಟ್ಟ ಬರ್ದಾನ ಬ್ರಹ್ಮನ.
ಏನತ್ರಿಪ್ಪ? ಹೌದು.
ಏನಾಗ್ಯದ ಅಂತದಂತ ಕೇಳಿದಾಗ, ಕಾಸು ನನ್ನ ಹಡದ ತಂದಿ, ನಾಲ್ಕು ವರ್ಷದ ಕೂಸಿ ಇದ್ದಾಗ ನನಗ ಆಟ ಆಡಿಸ್ಕೊತ ಆಟ ಆಡಿಸ್ಕೊತ ಗಾಡಿನೊಳಗ ಒಯ್ದು ಕೊಂದು ಹೋಗ್ಬೇಕಂತೇಳಿ ಕೈಕಾಲ ಕಟ್ಟಿ ದೊಡ್ಡ ಪಡ್ತಾರಗಲ್ಲ ಎತ್ತಿ ಮ್ಯಾಲ ಹೋಗದಾನ.
ಹಾ ಹಾ
ಅದು ಏನೋ ನನ್ನ ಹಣೆ ಬರಕ್ಕ ಸ್ವಲ್ಪ ಹೋಳಾಗಿ ಅರ್ಧ ತೆಲಿಗೆ ಬಡದಾದ. ನನ್ನ ಮುಂದೆ ಒಬ್ಬ ಬಂದ ಬ್ಯಾಟಿಗಾರ ಸಂರಕ್ಷಣೆ ಮಾಡ್ಯಾನ, ಅವನಿಂದ ಒಬ್ಬ ವೇಷಗಾರ ಒಯ್ದಾನ, ವೇಷಗಾರನ ಆಟ ಆಡ್ಕೊತ ಬಂದ ನಿನ್ನ ಊರಾಗ ಬಂದ ನಾ ಸಿಕ್ಕೀನಿ.
ಹೌದು
ವೇಷಗಾರ ಆಟ ಆಡ್ಕೊತ ಬಂದಾಗ ನಿನ್ನ ಊರಾಗ ಸಿಕ್ಕಿನಿ, ಅವಾಗ ನೀ ನನಗ ಗಂಟೆ ಬಿದ್ದಿ ಅಂದ.
ಹೌದು
ಮಾಸ್ತರ್ ಅವರ ರಗಡ ಪ್ರಯತ್ನ ಮಾಡ್ದ ಭೃಗು ಋಷಿ ತಪ್ಪಿಸಬೇಕಂತೇಳಿ ಹರಿಜನ ಜಾತಿ ಹೆಣ್ಣು ಮಗಳ ಜೋಡ ಲಗ್ನ ತಪ್ಪಿಸಬೇಕಂತ ಹನ್ನೆರಡು ವರ್ಷ ಪ್ರಯತ್ನ ಮಾಡ್ದ, ಆಗಲಿಲ್ಲ.
ಹೌದು.
ಮುಂದ ಮಗಳ ಜೋಡ ಲಗ್ನ ಆಗುತ್ತಂತ ತಿಳ್ಕೊಂಡು ಮಗಳ ಜೋಡ ಮುಂದೆ ಭೋಗ ಕೂಡದಾಗ್ತಂತೇಳಿ ಮಗಳಿಗೆ ಒಯ್ದ ಕಾಡ ಅರಣ್ಯದಾಗ ಕಲ್ಲು ಹೇರಿ ಬಂದ, ಅದನ್ನು ತಪ್ಪಲಿಲ್ಲ. ರಗಡ ಪ್ರಯತ್ನ ಮಾಡಿದ್ರೆ ಯಾಕಾಗ್ಲಿ, ಜಗತ್ತಿನೊಳಗ ಪ್ರಾರಬ್ಧನೇ ಶ್ರೇಷ್ಠ.
ಹೌದು
ಹಣೆ ಬರ ಬರೆದ ಕತ್ತಿ ಹರಿ ಬ್ರಹ್ಮಗ ಬಿಟ್ಟಿಲ್ಲ, ಮಾಡೋದು ಏನೈತೆ ಅಂತೇಳಿ ಇದಕ್ಕೆ ಹೇಳ್ಯಾರ ಮಾತ.
ಹೌದಲ್ಲ.
ಇರ್ಲಿ, ಬಹಳಷ್ಟು ಮಾತಾಡಲಾರ್ದಾನೆ ಮಾತುಗಳು ಬಹುತೇಕ ಮಕ್ಕಳಾಗಿರ್ಬೇಕು ದೈವಕ್ಕ.
ಹಾ
ಇನ್ನು ಯಥಾ ಪ್ರಕಾರ ನಾಲ್ಕು ನುಡಿ ಕ್ಯಾಲಿ ಚಾಲ ಯಾವಾಗ ಬಿರೋಣ?
ಹೌದು. ಹಾ ಹೌದು. ಯಾವಾದ್ರಿಪ್ಪ ಚಾಲ?
ಲವ್ ಆತು ಲಪಡಾತು, ಮೊನ್ನೆ ಅಕ್ಕಿನ ಮದುವೆ ಆತು, ಕೈ ಮುಗಿತೀನಿ ಗೆಳೆಯ ಮದುವೆಗೆ ಬಹಂತ ಕರಿತಿತ್ತು.
ಹಾ ಹೌದಲ್ಲ. ಹೌದು ಹೌದು ಹೌದಿಲ್ಲ.
ಹಾ, ಇದೇ ಚಾಲ ಹಾಡೋದೈತಿ.
ಹಾ
ಈ ಚಾಲ ಹಾಡಿ ನಮ್ಮ ಶ್ರೇಷ್ಠ ಕಲಾವಿದರಿಗೆ ಚಾನ್ಸ್ ಕೊಡೋಣ. ನಮ್ಮ ಯಮನೋ ಮಾಸ್ತರ್ ಅವರು ಮುಂದಿನ ಸಂಧಿಗೆ ವಿಷಯ ಮಾತಾಡ್ತಾರೆ, ಇದನ್ನು ಮುರದ ವಿಷಯ ಮಾತಾಡ್ತಾರ ಅವ್ರು.
ಹೌದು, ಆತ್ಮವಿಶ್ವಾಸ ಐತಿ.
ಆತ್ಮವಿಶ್ವಾಸ ಐತಿ. ಇನ್ನು ಇನ್ನೊಂದು ಸಣ್ಣ ದೃಷ್ಟಾಂತ ಕೊಡೋದೈತಿ.
ಹೌದು. ಏನಂತ ಕೊಡ್ತೀರಿ?
ಬ್ರಹ್ಮ ವಿಷ್ಣು ಮಹೇಶ್ವರ ಮೂರು ಮಂದಿ ಕೂಡಿ ಕೂತಂತ ಸಂದರ್ಭದೊಳಗ ನಾರದ ಮಹರ್ಷಿ ಹೋದ ಕೈಲಾಸಕ್ಕೆ.
ಹೌದು.
ನಾರದ ಮಹರ್ಷಿ ಹೋಗಿ ತಾನ ಬ್ರಹ್ಮ ವಿಷ್ಣು ಮಹೇಶ್ವರಗ, ಏ ಏನ ಜಗತ್ತಿನೊಳಗ ಭೂಲೋಕದೊಳಗ ಸರ್ವಜ್ಞ ಮೂರ್ತಿ ಬಹಳ ಶ್ರೇಷ್ಠದಾನ, ಬಹಳ ಭಕ್ತಿವಂತದಾನ ಅಂತ ಹೇಳು.
ಏನತ್ರಿ? ಹಾ ಹೌದು ಹೌದು
ಹೇಳಿದಾಗ ಬ್ರಹ್ಮ ವಿಷ್ಣು ಮಹೇಶ್ವರ ಅವ್ರಂದ್ರೆ ನಮ್ಮಂತವ್ರದ್ದು ಯಾನ ಅವ ಹೇಳ್ತಾನ, ನಾವು ಅವನಕಿನ್ನ ಬಹಳ ಶ್ರೇಷ್ಠ ಇದೀವಿ ಅಂದ್ರು.
ಹೌದು.
ಅವಾಗ ಬ್ರಹ್ಮ ವಿಷ್ಣು ಮಹೇಶ್ವರ ನಾವು ಆದ್ರೂ ಕೂನ್ ಹಿಡಿತಾನೆ ಏನಂತ ಕೇಳಿದ್ರು ಅವ್ರು.
ಹಾ ಏನಂತ ಹೇಳ್ತಾನ್ರಿಪ್ಪ?
ನೀವು ಬೇಕಾದಂಗ ಹೋರಿ, ನಿಮಗ್ ಕೂನ್ ಹಿಡಿತಾನವ ಅಂತ ಹೇಳಿದಾಗ ಬ್ರಹ್ಮ ವಿಷ್ಣು ಮಹೇಶ್ವರ ಮೂರು ಮಂದಿ ಮಾತಾಡ್ಕೊಂಡು ಹೆಂಗ ಬಂದ್ರು?
ಹೌದಲ್ಲ. ಹೆಂಗ ಬಂದ್ರಿಪ್ಪ?
ಬ್ರಹ್ಮ ಆಡಾದ, ಹರಿ ನರಿಯಾದ, ವಿಷ್ಣು ಕೋಡಾಗಾದ.
ಹೌದು. ಹೌದು.
ಮೂರು ಮಂದಿ ಒಂದೊಂದು ರೂಪ ತೊಟ್ಟ ಬಂದ. ಆ ಸರ್ವಜ್ಞ ಮೂರ್ತಿ ಬರ್ತಿರ್ತಕ್ಕಂಥ ದಾರಿ ಒಳಗ ಆಡಾಗಿ ಕಟ್ಟಿ ಕಡಿಲಕತ್ತ, ಕ್ವಾಡಗಾಗಿ ಗಿಡಮಂಗಿ ಆಡ್ಲಕತ್ತ, ಇಚ್ಚಿ ಕಡಿದ ಅಚ್ಚಿಗೆ ಜಿಗಿದು ನರಿ ಕೂಗ್ ಹೊಡ್ಲಾಕತ್ತು.
ನರಿಯಾಗಿ. ಹೌದು.
ಸರ್ವಜ್ಞ ಮೂರ್ತಿ ನಿಂತು ನೋಡ್ದ, ಅಲ್ಲ ನಾವು ಇದ್ಯಾ ನರಿ ಕೂಗ್ ಹೊಡಿತದ?
ಹಾ ಹಾ ಬತ್ ನೋಡಿ ಅಲ್ಲೊಂದು ಕೂಗ.
ಹಾ ಮುಗಿತಣ, ನರಿ ಕೂಗ್ ಹೊಡಿತದ.
ತುಸು ಇದು ತಾಳನು.
ಇಲ್ಲ, ಇದನ್ನೊಂದು ನರಿನೇ ಕಬ್ಬಿಗೆ ಹತ್ತಿರ್ಬೇಕು ಹೋಯ್ತಾಕಿದು.
ಹ್ಮ್ ಹೌದು. ಹಾ ಹಾ
ಆ ನರಿ ಕೂಗ್ ಹೊಡಿತದ, ಕ್ವಾಡಗೆ ಜಿಗಿದಾಡ್ತದ, ಆಡ ಕಂಟಿ ಕಲ್ಯಾಡ್ತದ. ಇದು ಹೆಂಗ ವಿಚಾರ ಮಾಡಿ ಅಂದವ.
ಹಾ
ಆ ವಿಷ್ಣು ಆಡಾದ, ವಿಷ್ಣು ಆಡಾದ, ಬ್ರಹ್ಮ ಕ್ವಾಡಗನಾದ, ನೋಡಾಕ ಬಂದ ಹರಿ ನರಿಯಾದ, ಹಿಂಗ್ಯಾಕ ಬರದಾನೋ ಬ್ರಹ್ಮ ನಿಮ್ಮ ಹಣೆ ಬರ ಸರ್ವಜ್ಞ.
ಹಾ ಹೌದು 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 ಹೌದು.
ಕರೆ ಇವನು ಕೂನ್ ಹಿಡಿಸಬಾರ್ದು ಅಂತೇಳಿ ವೇಷನೇ ಬೇರೆ ಬೇರೆ ಮಾಡ್ಕೊಂಡು ಬಂದಿದ್ರು. ಕರೆ ಯಾಕಾಗಲಿಲ್ಲ?
ಹಾ
ಪ್ರಾರಬ್ಧ ಜಗತ್ತಿನೊಳಗೆ ಶ್ರೇಷ್ಠ ಆದ ಕ್ಯಾಲಿಯನ್ನು ಪ್ರಾರಂಭ ಮಾಡು.
ಓಕೆ.